Welcome back. IT city Bengaluru ಇನ ಆಟದ ಮೈದಾನಗಳು ಎಷ್ಟು ಸೇಫ್ ಅನ್ನೋ ಪ್ರಶ್ನೆಯನ್ನ ರಿಪಬ್ಲಿಕ್ ಕನ್ನಡ ಎತ್ತುತ್ತಾ ಇದೆ. ಇತ್ತೀಚೆಗಷ್ಟೇ ನಡೆದಿರ್ತಕ್ಕಂಥ ಘಟನೆ ವೀಕ್ಷಕರೇ ನಿಮಗೆ ಗೊತ್ತಿದೆ. ಕೆಪಿ ಅಗ್ರಹಾರ ಪಾರ್ಕ್ನಲ್ಲಿ ಗೇಟ್ ಮುರಿದು ಬಿದ್ದು ಮಗುವೊಂದು ಮೃತಪಟ್ಟಿರ್ತಕ್ಕಂಥ ಘಟನೆ. ಆ ಹಿನ್ನೆಲೆಯಲ್ಲಿ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನಡೆಸಿದೆ. ಎಷ್ಟರ ಮಟ್ಟಿಗೆ ಸೇಫ್ IT ಸಿಟಿಯ ಆಟದ ಮೈದಾನಗಳು, ಎಷ್ಟರ ಮಟ್ಟಿಗೆ ಸೇಫ್? ಅಲ್ಲಿ ಕಾಂಪೌಂಡ್ ಇರೋದಿಲ್ಲ, ಇದ್ರೂನು ಅದು ಸರಿಯಾಗಿರೋದಿಲ್ಲ. ಯಾರೇ ಮಕ್ಕಳು ಆಚೀಚೆ ದಾಟಕ್ ಹೋದ್ರೂ ಮುರ್ಕೊಂಡು ಮೈ ಮೇಲೆ ಬೀಳೋ ಹಂಗಿರುತ್ತೆ.
ಎಸ್ನ ಈಗ ಮಾಗಡಿ ರಸ್ತೆಯ ಕೆಪಿ ಅಗ್ರಹಾರ BBMP ಗ್ರೌಂಡಲ್ಲಿದ್ದೇನೆ. ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ಈ ಒಂದು ಗೇಟ್ ಈ ಹಿಂದೆ ಮುರಿದು ಬಿದ್ದಿತ್ತು. BBMP ಅವರು ಆ ಗೇಟ್ ಅಳವಡಿಕೆ ಮಾಡಿದ್ದಾರೆ, ಆದರೆ ಅದು ಸಹ ಸರಿ ಇಲ್ಲ. ಯಾಕಂದರೆ ಸುತ್ತ ಕಾಲೇಜ್ ಇದೆ, ಗ್ರೌಂಡ್ ಇದೆ, ಸಾಕಷ್ಟು ವಿದ್ಯಾರ್ಥಿಗಳು ಓಡಾಡ್ತಾರೆ. ನೋಡಿ ಯಾವ ರೀತಿ ಪಾರ್ಕ್ ಮೇಂಟೈನ್ ಮಾಡ್ತಾರೆ ನೋಡಿ, ತೋರಿಸ್ತೀನಿ ನಿಮಗೆ ಯಾವ ರೀತಿ ಪಾರ್ಕ್ ಇದೆ. ಇದರಲ್ಲಿ ಮಕ್ಕಳಾಟ ಆಗುತ್ತೇನ್ರಿ, ಎಲ್ಲ ಮುರಿದು ಹೋಗಿದೆ. ಇದನ್ನ ಮೇಂಟೈನ್ ಮಾಡೋದು ಯಾಕಂದರೆ ಸುಮಾರು ದುಡ್ಡು ಬರುತ್ತೆ ಮೇಂಟೆನೆನ್ಸ್ಗೆ. ನೋಡಿ ಆ ಶಾಲೆ ಇದೆ, ಸರ್ಕಾರಿ ಕನ್ನಡ ಮತ್ತು ಆಂಗ್ಲ ಮಾದರಿ ಶಾಲೆ ಇದೆ. ಸಾಕಷ್ಟು ಮಕ್ಕಳು ಇಲ್ಲಿ ಬಂದು ಆಟ ಆಡ್ತಾರೆ, ಇಲ್ಲಿ ಕುಂದಿರ್ತಾರೆ. ಆದರೆ ಎಲ್ಲ ಮೇಂಟೈನ್ ಮಾಡ್ತಿಲ್ಲ BBMP ಅಧಿಕಾರಿಗಳು. BBMPಗೆ ಬರುವಂಥ ಫಂಡ್ ಅಂದರೆ ಗ್ರೌಂಡ್ಗೆ ಮತ್ತು ಪಾರ್ಕ್ಗೆ ಬರುವಂಥ ಫಂಡ್ ಏನು ಮಾಡ್ತಾರೆ ಎಂಬುದು ಪ್ರಶ್ನೆ ಆಗಿದೆ. ಹೀಗಾಗಿ ಇಲ್ಲೊಂದು ಕಡೆ ಸಿಟಿ ಜನರಿಗೂ ತುಂಬ ಒಂದು ಕಡೆ ಅನುಮಾನ ಮೂಡುತ್ತೆ BBMP. ಯಾಕಂದರೆ ಒಂದು ಕಡೆ ಗುಂಡಿಗಳಿಂದ ಸಾವಾಗುತ್ತೆ, ಮರಗಳಿಂದ ಸಾವಾಗುತ್ತೆ, ಈಗ ಪಾರ್ಕ್ಗಳಿಂದ ಸಾವಾಗ್ತಿದೆ. ಅಂದರೆ Bengaluru ಲ್ಲಿ ಎಷ್ಟು ಸೇಫ್ ಎಂಬುದು ಆ ಒಂದು ಕಡೆ ಆ ಪ್ರಶ್ನೆ ಮೂಡಿದೆ. ಅದಲ್ಲದೆ ನೋಡ್ತಿರ್ಬೋದು ಈ ಒಂದು ಗೇಟ್ ಮುರಿದೋಗಿದೆ. ಅಲ್ಲದೆ ಈ ಒಂದು ಗೇಟ್ ಅಳವಡಿಕೆ ಮಾಡಿದ್ರೆ ತುಂಬ ದಿನ ಆಗಿದೆ, ಇಲ್ಲಿ ಸಹ ತುಕ್ಕು ಹಿಡಿದು ಹೋಗಿದೆ. ಈ ಒಂದು ಗೇಟ್ ಮೂಮೆಂಟ್ ಆಗಲ್ಲ, ಈ ಒಂದು ಗೇಟ್ ಅಷ್ಟೇ ಮೂಮೆಂಟ್ ಆಗುತ್ತೆ. ಇಲ್ಲೆಲ್ಲ ಪುಂಡ ಪೋಖರಿಗಳ ಅಡ್ಡೆ ಆಗಿದೆ. ಸಂಜೆ ಆದರೆ ಆ ಒಳಗಡೆ ಬರ್ತಾರೆ, ಡ್ರಿಂಕ್ಸ್ ಮಾಡ್ತಾರೆ, ಪಕ್ಕದಲ್ಲಿ ಶಾಲೆ ಇದೆ, ಅದು ಸಹ ಗೊತ್ತಾಗಲ್ಲ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿ ಎಚ್ಚೆತ್ಕೊಳ್ಬೇಕು. ಈ ಗೇಟ್ ಮೂಮೆಂಟೇ ಆಗಲ್ಲ ನೋಡಿ, ಈಗ ಮೂಮೆಂಟೇ ಆಗಲ್ಲ. ಇಲ್ಲಿ ಸಹ ಏನು ನೋಡ್ಗ, ಇಲ್ಲಿ ಸಹ ವೆಲ್ಡಿಂಗ್ ಮಾಡಿದ್ದಾರೆ. ಹೀಗಾಗಿ ಎಲ್ಲೇ ಒಂದು ಕಡೆ BBMP ನಿರ್ಲಕ್ಷ್ಯ ಮತ್ತೊಮ್ಮೆ ಸಾಬೀತಾಗ್ತದೆ. ಇವರು ಮೇಂಟೈನ್ ಮಾಡಲ್ಲ ಎಂಬುದು ಸ್ಪಷ್ಟವಾಗಿ ಇದರಿಂದ ಗೊತ್ತಾಗುತ್ತೆ. ಎಲ್ಲ ದುಡ್ಡು ಒಡೀತಿದ್ದಾರೆ ಎಂಬುದು. ಯಾಕಂದರೆ ಮೇಂಟೈನ್ ಗಟ್ಟಲೆ ಕೋಟಿಗಟ್ಟಲೆ ದುಡ್ಡು ಬಿಡುಗಡೆ ಆಗುತ್ತೆ ಸರ್ಕಾರದಿಂದ. ನೋಡಿ ಇದು ಸಹ ವೆಲ್ಡಿಂಗ್ ಮಾಡಿದ್ದಾರೆ, ಇಲ್ಲಿ ಸಹ ನೋಡ್ತಿರ್ಬೋದು. ಇದು ಸಹ ಯಾವಾಗ ಉಚ್ಚಿ ಬೀಳುತ್ತೆ ಗೊತ್ತಾಗಲ್ಲ. ಹೀಗಾಗಿ ಬೇಗ ಎಲ್ಲೆಲ್ಲಿ ಈ ಥರ ಪ್ರಾಬ್ಲಮ್ ಇದೆ ಸರಿಪಡಿಸಬೇಕು, BBMP ಅಧಿಕಾರಿಗಳು ಪರಿಶೀಲನೆ ಮಾಡಬೇಕು. ಯಾಕಂದರೆ ಇಲ್ಲಿ ಸ್ಕೂಲ್ ಇದೆ ನೋಡಿ, ಈಗ ಸರ್ಕಾರಿ ಕನ್ನಡ ಮತ್ತು ಆಂಗ್ಲ ಮಾದರಿ ಆ ಪ್ರಾಥಮಿಕ ಶಾಲೆ KP Agrahara school ಇದೆ. ಸಾಕಷ್ಟು ಮಕ್ಕಳು ಓಡಾಡ್ತಾರೆ. ಇಲ್ಲಿ ಏನಾದರೂ ಅನಾಹುತ ಆಯ್ತು ಅಂದರೆ, ಯಾಕಂದರೆ ಮೊದಲು ಒಂದು ಗೇಟ್ ಬಿದ್ದಿದೆ. ಹೀಗಾಗಿ BBMP ಅಧಿಕಾರಿಗಳು ಎಚ್ಚೆತ್ಕೊಂಡು ಇಲ್ಲಿ ಪರಿಶೀಲನೆ ಮಾಡಿ ಏನು ಸಮಸ್ಯೆ ಇದೆ ಎಂಬುದು ಗೊತ್ತುಪಡಿಸಿ ಸೂಕ್ತವಾದ ಭದ್ರತೆಯನ್ನು ಕೈಗೊಳ್ಳಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆ ವೀರೇಶ್, ರಿಪಬ್ಲಿಕ್ ಕನ್ನಡ, Bengaluru.
ನಾವು ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರಿಗೆ ಹೈಟೆನ್ಷನ್ ಶುರುವಾಗ್ಬಿಟ್ಟಿದೆ. ಇವತ್ತು ಮುಡಾ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಣಾಯಕ ದಿನ ಆಗಿರುವಂತದ್ದು. ಏನಾಗತ್ತೆ ಅನ್ನೋದನ್ನ ಒಂದ್ ಕಡೆ ಕಾದು ಕುಳಿತಿದ್ದಾರೆ ಸಿದ್ದರಾಮಯ್ಯನವರು. ಇಂದು ಮುಡಾ ತೀರ್ಪು ಹಿನ್ನೆಲೆ ರಾಜ್ಯ ಸರ್ಕಾರ ಅಲರ್ಟ್ ಕೂಡ ಆಗಿದೆ. ಸಿಎಂ ಸಿದ್ದರಾಮಯ್ಯನವರಿಗೆ ಟೆನ್ಷನ್ ಶುರುವಾಗಿದೆ. ಹೀಗಾಗಿ ಇಂದು ಸಚಿವರಿಗೆ Bengaluru ಇನಲ್ಲೇ ಇರುವಂತೆ ಸೂಚನೆಯನ್ನ ನೀಡಿದ್ದಾರಂತೆ. ವ್ಯತಿರಿಕ್ತ ತೀರ್ಪು ಬಂದ್ರೆ ಮುಂದಿನ ನಿರ್ಧಾರಗಳ ತೀರ್ಮಾನ ಆಗಬೇಕು. ಹೀಗಾಗಿ ಸಲಹೆ ನೀಡೋದಕ್ಕೆ ಸಚಿವರಿಗೆ Bengaluru ಇನಲ್ಲಿ ಇರುವಂತೆ ಸೂಚಿಸಿದ್ದಾರೆ. ಒಂದು ವೇಳೆ ತೀರ್ಪು ನಿರಾಳವಾದ್ರೆ ಯಾವ ರೀತಿಯ ನಡೆ ಅನುಸರಿಸಬೇಕು ಅಂತ ಚರ್ಚಿಸಲಿದ್ದಾರೆ. ಈ ಮೂಲಕ ಸಿಎಂ ಮುಂದಿನ ಹೋರಾಟಕ್ಕೆ ಸಜ್ಜಾಗಲಿದ್ದಾರೆ.
ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ ದೂರುದಾರ ಸ್ನೇಹಮಯಿ ಕೃಷ್ಣ ರಿಪಬ್ಲಿಕ್ ಕನ್ನಡಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ಮೂಡಾ ಪ್ರಕರಣದಲ್ಲಿ ನಮ್ಮ ಪರ ತೀರ್ಪು ಬಂದೇ ಬರುತ್ತೆ. ಎಲ್ಲ ಆರೋಪಗಳಿಗೆ ದಾಖಲೆಗಳನ್ನ ಕೊಟ್ಟಿದ್ದೇವೆ. ಸಿಎಂ ಪ್ರಭಾವ ಬಳಸಿರೋದರ ದಾಖಲೆಯನ್ನು ಕೂಡ ಕೋರ್ಟ್ಗೆ ಕೊಟ್ಟಿದ್ದೇವೆ. ಸಿಎಂ ವೈಟ್ನರ್ ಹಾಕಿದ ದಾಖಲೆ ಕೋರ್ಟ್ಗೆ ಯಾಕೆ ಸಲ್ಲಿಸಿಲ್ಲ? ಇದರಲ್ಲೇ ಸಿಎಂ ತಪ್ಪು ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ ಅಂತ ಸ್ನೇಹಮಯಿ ಕೃಷ್ಣ ಹೇಳಿದ್ದಾರೆ.
ಕೊಲೆ ಆರೋಪಿ ದರ್ಶನ್ ಬಿಡುಗಡೆಗಾಗಿ ಪತ್ನಿ ವಿಜಯಲಕ್ಷ್ಮಿ ಹರಸಾಹಸ ಪಡ್ತಾ ಇದ್ದಾರೆ. ವಿಜಯಲಕ್ಷ್ಮಿ ಹೋರಾಟ ಕಂಡು ದಾಸ ಭಾವುಕನಾಗಿದ್ದಾನೆ. ದರ್ಶನ್ ಹೊರ ತರೋದಕ್ಕೆ ಕಷ್ಟಪಡ್ತಾ ಇರುವ ವಿಜಯಲಕ್ಷ್ಮಿ ಪದೇ ಪದೇ Bengaluru ಇನಿಂದ ಬಳ್ಳಾರಿಗೆ ಓಡಾಡ್ತಾ ಇದ್ದಾರೆ. ಒಂದೆಡೆ ದರ್ಶನ್ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ, ಇನ್ನೊಂದೆಡೆ ಕೋರ್ಟ್ ವಕೀಲರು ಅಂತ ಓಡಾಡ್ತಾ ಇದ್ದಾರೆ, ಮತ್ತೊಂದೆಡೆ ಸಿಕ್ಕ ಸಿಕ್ಕ ದೇಗುಲಗಳಿಗೆ ಅಲೆದಾಡಿ ಪತಿಗಾಗಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇದೆಲ್ಲವನ್ನ ನೆನೆದಂತಹ ದಾಸ ಭಾವುಕನಾಗಿದ್ದಾನಂತೆ.
ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವಕ್ಕೆ ದಿನಗಣನೆ ಶುರುವಾಗಿದೆ. ಯುವ ದಸರಾಗೆ ಇವತ್ತು ವಿದ್ಯುಕ್ತ ಚಾಲನೆ ದೊರೆಯಲಿದೆ. ಸಂಜೆ 5 ಗಂಟೆಗೆ ಯುವ ಸಂಭ್ರಮ ಕಾರ್ಯಕ್ರಮ ಉದ್ಘಾಟನೆ ಆಗಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಕೂಡ ಭಾಗಿಯಾಗಲಿಕ್ಕಿದ್ದಾರೆ. ನಟ ಶ್ರೀಮುರಳಿ, ನಟಿ ರುಕ್ಮಿಣಿ ವಸಂತ್ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕಿದ್ರೆ ಇವತ್ತಿನಿಂದ 8 ದಿನಗಳ ಕಾಲ ಯುವ ದಸರಾ ಸಂಭ್ರಮ ಮನೆ ಮಾಡಲಿದೆ. ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಪ್ರತಿನಿತ್ಯ ಮನರಂಜನೆ ಹಬ್ಬ ನಡೀಲಿಕ್ಕಿದೆ.
ದಸರಾದ ಪ್ರಮುಖ ಆಕರ್ಷಣೆಯಾಗಿರುವ ಯುವ ದಸರಾ ಕಾರ್ಯಕ್ರಮದ ವೇದಿಕೆ ಸ್ಥಳ ಬದಲಾವಣೆಯಾಗಿದೆ. ಮೈಸೂರಿನ ಹೊರವಲಯದ ಉತ್ತನಹಳ್ಳಿ ಬಳಿ ವೇದಿಕೆ ಆಯೋಜಿಸಲಾಗಿದೆ. ಪ್ರತಿ ವರ್ಷ ಮಹಾರಾಜ ಕಾಲೇಜು ಮೈದಾನದಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಈ ಬಾರಿ ಉತ್ತನಹಳ್ಳಿ ಬಳಿ ನಡೆಯಲಿದೆ. ನಗರದೊಳಗೆ ಸಂಚಾರ ದಟ್ಟಣೆ ತಗ್ಗಿಸುವ ನಿಟ್ಟಿನಲ್ಲಿ ಸ್ಥಳ ಬದಲಾವಣೆ ಮಾಡಲಾಗಿದೆ. ಸುಮಾರು 100 ಎಕರೆ ಜಾಗದಲ್ಲಿ ಯುವ ದಸರಾ ಕಾರ್ಯಕ್ರಮ ಆಯೋಜಿಸಲಾಗಿದೆ. 150 ಅಡಿ ಬೃಹತ್ ವೇದಿಕೆಯನ್ನ ನಿರ್ಮಿಸಲಾಗ್ತಾ ಇದೆ.
ಈ ಬಾರಿ ಯುವ ದಸರಾ ಕಾರ್ಯಕ್ರಮಕ್ಕೆ ಸಂಗೀತ ದಿಗ್ಗಜರು ಆಗಮಿಸಲಿಕ್ಕಿದ್ದಾರೆ. ಸ್ಯಾಂಡಲ್ವುಡ್, ಬಾಲಿವುಡ್ ಸಂಗೀತ ನಿರ್ದೇಶಕರು ಭಾಗಿಯಾಗಲಿಕ್ಕಿದ್ದಾರೆ. ಅಕ್ಟೋಬರ್ 6ನೇ ತಾರೀಕಿಂದ 10ನೇ ತಾರೀಕಿನವರೆಗೆ ಯುವ ದಸರಾ ನಡೀಲಿಕ್ಕಿದೆ. ಹಿರಿಯ ಸಂಗೀತ ನಿರ್ದೇಶಕ ಇಳೆಯರಾಜ, AR Rahman ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಮೊದಲ ದಿನ ಖ್ಯಾತ ಗಾಯಕಿ ಶ್ರೇಯಾ ಘೋಷಾಲ್ ಅವರಿಂದ ಕಾರ್ಯಕ್ರಮ ಆರಂಭ ಆಗಲಿಕ್ಕಿದೆ. ಆಗಸ್ಟ್ 7ನೇ ತಾರೀಕು KGF ಖ್ಯಾತಿಯ ಸಂಗೀತ ನಿರ್ದೇಶಕ ರವಿ ಬಸ್ರೂರ್, ಆಗಸ್ಟ್ 8ನೇ ತಾರೀಕು ಬಾಲಿವುಡ್ ಗಾಯಕ ಬಾದ್ಶಾ, ಆಗಸ್ಟ್ 9ನೇ ತಾರೀಕು AR Rahman ಹಾಗೂ ಆಗಸ್ಟ್ 10ನೇ ತಾರೀಕು ಸಂಗೀತ ದಿಗ್ಗಜ ಇಳೆಯರಾಜ ಸಂಗೀತ ಕಾರ್ಯಕ್ರಮವನ್ನ ಅಕ್ಟೋಬರ್ 10ನೇ ತಾರೀಕು ನಡೆಸಲಿಕ್ಕಿದ್ದಾರೆ.
ವಿಜಯಪುರ ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಾಗಿದ್ದು ಜಿಲ್ಲೆಯ ಹಲವು ತಾಲೂಕುಗಳಲ್ಲಿ ಜನಜೀವನ ಅಸ್ತವ್ಯಸ್ತ ಆಗಿದೆ. ಬಸವನ ಬಾಗೇವಾಡಿ, ತಿಕೋಟ, ನಿಡಗುಂದಿ ತಾಲೂಕಿನಲ್ಲಿ ಭಾರೀ ಮಳೆಯಾಗಿದೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದ್ದು ಮನೆ, ಅಂಗಡಿಗಳು ಜಲಾವೃತವಾಗಿದೆ. ರಸ್ತೆಗಳೆಲ್ಲ ನದಿಯಂತಾಗಿದೆ. ಮನೆಯಲ್ಲಿನ ನೀರು ಹೊರ ಹಾಕೋದಕ್ಕೆ ಗೃಹಿಣಿಯರು ಪರದಾಡ್ತಾ ಇದ್ದಾರೆ. ಇನ್ನು ಮಾಜಿ ಸಚಿವ ಮುನಿರತ್ನ ಅವರನ್ನ ಬಾಡಿ ವಾರಂಟ್ ಮೇಲೆ ಎಸ್ಐಟಿ ವಶಕ್ಕೆ ಕೇಳಿ 42ನೇ ಎಸಿಎಂಎಂ ನ್ಯಾಯಾಲಯಕ್ಕೆ ಮನವಿಯನ್ನ ಸಲ್ಲಿಸಿದೆ. ಇವತ್ತು 42ನೇ ಎಸಿಎಂಎಂ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯಲಿದ್ದು ಎಸ್ಐಟಿ ಬಹುತೇಕ ಮುನಿರತ್ನ ಅವರನ್ನ ವಶಕ್ಕೆ ಪಡೆಯೋದು ಫಿಕ್ಸ್ ಎನ್ನಲಾಗ್ತಾ ಇದೆ. ನಮ್ಮ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಪಡೆದು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಿದೆ. ಸಮಯ ಬಂದಾಗ ನಾನು ಎಲ್ಲವನ್ನು ಹೇಳ್ತೀನಿ ಅಂತ ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯಕ್ ಜೆಡಿಎಸ್ ಶಾಸಕ ನೇಮಿರಾಜ್ ನಾಯಕ್ ಹೆಸರು ಹೇಳದೆ ಟಾಂಗ್ ಕೊಟ್ಟಿದ್ದಾರೆ. ವಿಜಯನಗರದಲ್ಲಿ ಮಾತನಾಡಿದ ಅವರು, ನಾನು ಮಾಲವಿ ಜಲಾಶಯಕ್ಕೆ ನೀರು ತುಂಬಿಸೋ ಕೆಲಸ ಮಾಡಿದ್ದೇನೆ, ಆದರೆ ವಿಪಕ್ಷದವರು ನಾನು ಮಾಲವಿ ಜಲಾಶಯದ ಗೇಟ್ ಕಿತ್ತಾಕಿದೆ ಅಂತ ಆರೋಪಿಸಿದ್ದಾರೆ. ನಾನು ಕ್ಷೇತ್ರದ ಜನತೆಗೆ ನೀರು ಕೊಡೋ ಕೆಲಸ ಮಾಡಿದ್ದೇನೆ ಹೊರತು ರೈತರಿಗೆ ಸಮಸ್ಯೆ ಆಗುವ ಕೆಲಸವನ್ನ ಮಾಡಿಲ್ಲ ಅಂತ ಹೇಳಿದರು.
ಅಭಿವೃದ್ಧಿ ಮಾಡಿ ತೋರಿಸ್ರಿ. ನಾನೇನಿನ್ನ 1-1.5 ವರ್ಷ ಏನು ಮಾತಾಡಿಲ್ಲ. ಅವ್ರ ಹಗರಣಗಳು 30%, 40%, ಏನು ಚೆಕ್ ಡ್ಯಾಮ್ಗಳಲ್ಲಿ ಎಷ್ಟು ಪರ್ಸೆಂಟ್ ಕೇಳಿದ್ದಾರೆ, ನಾನೇನು ಮಾತಾಡೋಕೆ ಹೋಗಲ್ಲ. ಇನ್ನು ನಾನಿನ್ನ ಯಾವುದೂ ಕೂಡ ನಾನು ಅದ್ರ ಬಗ್ಗೆ ನಾನು ಚಕರೆತ್ತಿಲ್ಲ. ಪಿಕ್ಚರ್ ಅಭಿ ಬಾಕಿ ನಾನು ತೋರಿಸ್ತೀನಿ ಮುಂದಿನ. ಗೆದ್ದಿದ್ದಾರೆ, ಅಭಿವೃದ್ಧಿ ಮಾಡಿ ತೋರಿಸ್ರಿ. ನಾನೇನಿನ್ನ 1-1.5 ವರ್ಷ ಏನು ಮಾತಾಡಿಲ್ಲ. ಅವ್ರ ಹಗರಣಗಳು 30%, 40%, ಏನು ಚೆಕ್ ಡ್ಯಾಮ್ಗಳಲ್ಲಿ ಎಷ್ಟು ಪರ್ಸೆಂಟ್ ಕೇಳಿದ್ದಾರೆ, ನಾನೇನು ಮಾತಾಡೋಕೆ ಹೋಗಲ್ಲ. ಇನ್ನು ನಾನಿನ್ನ ಯಾವುದೂ ಕೂಡ ನಾನು ಅದ್ರ ಬಗ್ಗೆ ನಾನು ಚಕರೆತ್ತಿಲ್ಲ. ಪಿಕ್ಚರ್.